ಒಕ್ಕೂಟ ವ್ಯವಸ್ಥೆಯಲ್ಲಿ ಇವತ್ತು ಭ್ರಷ್ಟ ರಾಷ್ಟ್ರೀಯ ಪಕ್ಷಗಳು ಕನ್ನಡ ನಾಡಿಗೆ ಬರಬೇಕಾದಂಥ ತೆರಿಗೆ ಪಾಲನ್ನ ತರೋದಕ್ಕೆ ವಿಫಲ ಆಗ್ತಾ ಇದ್ದಾವೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ತೆರಿಗೆಯ ಪಾಲನ್ನ ಪಡ್ಕೊಳ್ಳೋದಕ್ಕೆ ಹೋರಾಟವನ್ನ ಮಾಡ್ತಾ ಇರುವಂತ ಪಕ್ಷ. ಹಾಗೆ ಒಕ್ಕೂಟದ ವ್ಯವಸ್ಥೆಯಲ್ಲಿ ನೀವು ಎಲ್ಲ ಇಲಾಖೆಗೆ ಅನೇಕ ಯೋಜನೆಗಳಿಗೆ ಹಣವೂ ಕೂಡ ಈಗ ಕಾಲಾಂತರದಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ನಮ್ಮ ಪ್ರಮಾಣದ ಹಣ ಮತ್ತು ನಮಗೆ ಬರಬೇಕಾದಂಥ ಅನುದಾನವನ್ನ ಪಡ್ಕೊಳ್ಳೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೇಕು. ಕನ್ನಡ ಭಾಷೆಗೆ ಸ್ಥಾನಮಾನ ಸಿಗಬೇಕು ಅಂತಂದ್ರೆ ಮತ್ತು ನಮ್ಮ ಗಡಿ ವ್ಯಾಜ್ಯಗಳು ಬಗೆಹರಿಯೋದಕ್ಕೆ ಕರ್ನಾಟಕದಲ್ಲಿ ಕನ್ನಡಿಗರದೇ ಆದ ಅಸ್ಮಿತೆ ಉಳ್ಳ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೇಕು. ಜೊತೆಗೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಈಗ ಆಗ್ತಾ ಇರುವಂಥ ಅನ್ಯಾಯಗಳನ್ನ ಪ್ರಶ್ನಿಸೋದಕ್ಕೆ ಮತ್ತು ನಮಗೆ ನ್ಯಾಯ ಪಡ್ಕೊಳ್ಳೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೇಕು. ಹಾಗಾಗಿ ಕನ್ನಡಿಗರೆಲ್ಲರೂ ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮತವನ್ನ ಚಲಾಯಿಸಿ ಅಂತ ನಾನು ಕೇಳ್ಕೊ ಆ ಧರ್ಮಾಧಾರಿತವಾದ, ಜಾತಿ ಆಧಾರಿತವಾದ ಕೆ ಆರ್ ಎಸ್ ಪಕ್ಷ ಅಲ್ಲ, ಎಲ್ಲರನ್ನ ಒಳಗೊಳ್ಬೇಕು ಒಳಗೊಳ್ಬೇಕು ಅಂತ ನಡೀತಾ ಇರುವಂತ ಪಕ್ಷ ಕೆ ಆರ್ ಎಸ್ ಪಕ್ಷ. ಇವತ್ತು ನಮ್ಮ ಸಮುದಾಯಗಳು, ಇನ್ನು ಹಿಂದುಳಿದಂಥ ಸಮುದಾಯಗಳು ಮುಂದೆ ಬರೋದಿಕ್ಕೆ ಮತ್ತು ಅವು ಅವುಗಳದೇ ಆದ ರೀತಿಯಲ್ಲಿ ಬೆಳವಣಿಗೆ ಕಾ ಕಾ ಆಗ್ತಾ ಇಲ್ಲ ಅನ್ನೋದಕ್ಕೆ ನೇರವಾಗಿ ಕಾರಣ ಇಲ್ಲಿರುವಂಥ ರಾಷ್ಟ್ರೀಯ ಪಕ್ಷಗಳು ಮತ್ತು ಭ್ರಷ್ಟ ಪಕ್ಷಗಳು. ಹಾಗಾಗಿ ಅಂಥ ಪಕ್ಷಗಳನ್ನು ನೆಚ್ಕೊಂಡು ಇಲ್ಲಿವರೆಗೆ ನಮ್ಮ ಹಿಂದುಳಿದ ಸಮುದಾಯದವರು ಅವರಿಗೆ ಮತವನ್ನು ಹಾಕ್ತಾ ಇರೋದು ಯಾಕೆ ಹಾಕ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ತಾವು ದಯವಿಟ್ಟು ಕನ್ನಡಿಗರ ಪಕ್ಷವನ್ನು ಆಯ್ಕೆ ಮಾಡಿಕೊಂಡಾಗ ಮಾತ್ರ ನಾವು ನಮ್ಮೆಲ್ಲರ ನಿಮ್ಮನ್ನು ಒಳಗೊಂಡಂತೆ ನಾವೆಲ್ಲರನ್ನೂ ಹೊರ ಕರ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ನಿಮ್ಮ ಸಮುದಾಯವನ್ನ ಮುನ್ನೆಲೆಗೆ ತಂದು ನಿಮ್ಮ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿವರೆಗೂ ನಿಮ್ಮ ಅಭಿವೃದ್ಧಿ ಮಾಡದ ಪಕ್ಷಗಳಿಗೆ, ರಾಷ್ಟ್ರೀಯ ಪಕ್ಷಗಳಿಗೆ ಮತವನ್ನ ಹಾಕಬೇಡಿ. ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ನೀವು ಮತವನ್ನ ಹಾಕಿ. ಆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಾದ್ಯಂತ ಪ್ರಾಮಾಣಿಕವಾದ ಅಭ್ಯರ್ಥಿಗಳನ್ನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ನಿಲ್ಲಿಸಿದೆ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರದೀಪ್ ಕುಮಾರ್ ಅವರು ನಮ್ಮ ಕೆ ಆರ್ ಎಸ್ ಪಕ್ಷದ ಸಾಮಾನ್ಯ ಅಭ್ಯರ್ಥಿ ಮತ್ತು ಪ್ರಾಮಾಣಿಕವಾದ ಅಭ್ಯರ್ಥಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ನಾಲ್ಕೈದು ವರ್ಷಗಳಿಂದ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು ಅಂತೇಳಿ ಹೋರಾಟವನ್ನ ಮಾಡಿಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದೆ. ಹಾಗಾಗಿ ಈ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದು ಈ ಕನ್ನಡ ನಾಡಿಗೆ ಆಗ್ಬೇಕಾಗಿರುವಂತ ಕನ್ನಡ ಹಿತವನ್ನ ಕಾಯುವಂತ ಪಕ್ಷವಾಗಿ ದೊಡ್ಡದಾಗಿ ಬೆಳಿಬೇಕು ಅಂತ ಆಲೋಚನೆ ಇಟ್ಕೊಂಡಿದೆ.